Chandrakant Sugandhi, news eighteen Kannada.
ಒಂದೆಡೆ ಮಲೆನಾಡು ಭಾಗದಲ್ಲಿ ಮಳೆಯ ಅಬ್ಬರ ಜೋರಾಗಿದ್ರೆ ಪ್ರಕೃತಿಯ ಸೊಬಗನ್ನ ಮೈ ಹೊದ್ದು ಮಲಗಿರುವಂತ charmadi ghatನ ನೈಜ ಸೌಂದರ್ಯ ನೋಡೋಕೆ ಎರಡು ಕಣ್ಗಳು ಸಾಲದು. ನಾಲ್ಕೈದು ದಿನಗಳಿಂದ ಸುರಿಯುವಂತ ಮಳೆಯಿಂದಾಗಿ ಚಾರ್ಮಡಿಯಲ್ಲಿ ಕಣ್ಣು ಹಾಯಿಸಿದಲ್ಲೆಲ್ಲ ಸಣ್ಣ ಸಣ್ಣ ಜಲಪಾತಗಳು ಉಗಮಗೊಂಡು charmadi ಸೌಂದರ್ಯ ಇಮ್ಮಡಿಗೊಂಡಿದೆ. ಫಾಲ್ಸ್ಗಳ ಜಲವೈಭವ ಹೇಗಿದೆ ಅಂತ ನಮ್ಮ ಚಿಕ್ಕಮಗಳೂರಿನ ಪ್ರತಿನಿಧಿ ವೀರೇಶ್ ಅಲ್ಲಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ನಾಡಲ್ಲಿ ಸುರಿತಿರುವ ಧಾರಾಕಾರ ಮಳೆಯಿಂದ ಸಾಕಷ್ಟು ಪ್ರಕೃತಿಯಲ್ಲಿ ಒಂದು ವಿಸ್ಮಯ ಕೂಡ ಆವರಿಸಿರುವಂತದ್ದು. ಅದೇ ರೀತಿ ಫಾಲ್ಸ್ಗಳು ಕೂಡ ಒಂದು ರೀತಿಯಲ್ಲಿ ಜಯಂಕರಿಸಿ ಹರಿಯುತ್ತಿರುವಂತಹ ದೃಶ್ಯಗಳನ್ನ ಈಗ ಜಿಲ್ಲೆಯಲ್ಲಿ ಕಾಣಬಹುದಾಗಿದೆ. ನಾವೀಗ charmadi ರಸ್ತೆಯಲ್ಲಿರುವಂತಹ ಆಲೇಕಲ್ ಫಾಲ್ಸ್ ಬಳಿ ಇದೀವಿ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಹಾಲ್ನೊರೆಯಂತೆ ನೀರು ಹರಿದು ಬರ್ತಿದೆ. ಅಂದ್ರೆ ಈಗ ಕಳೆದ ನಾಲ್ಕೈದು ದಿನಗಳಿಂದ ಧಾರಾಕಾರವಾಗಿ ಮಲೆನಾಡಲ್ಲಿ ಮಳೆ ಸುರಿಯುತ್ತಿರೋದ್ರಿಂದ ಬೆಟ್ಟ ಗುಡ್ಡಗಳಿಂದ ನೀರು ಹಾಲ್ನೊರೆಯಂತೆ ಹರಿದು ಬರ್ತಿದೆ. ಸುಮಾರು ಕಿಲೋಮೀಟರ್ಗಳಿಂದ ದೂರದಿಂದ ಫಾಲ್ಸ್ಗಳನ್ನ ನೀವು ಕಣ್ಣು ಕಣ್ಣೊರೆಸುವಂತೆ ಈ ಫಾಲ್ಸ್ಗಳು ಕಾಣ್ತಾ ಇರುವಂತದ್ದು. ಈ ಭಾಗದಲ್ಲಿ ನೋಡೋದಾದ್ರೆ ಒಂದು ರೀತಿ ಜುಳು ಜುಳು ನಿನಾದ ಒಂದು ಜಯಂಕಾರದ ರೀತಿಯಲ್ಲಿ ಭಾಸವಾಗ್ತಿರುವಂತದ್ದು. ನೀರಿನ ರಭಸದಿಂದ ಒಂದ್ ರೀತಿಯಲ್ಲಿ ಒಂದು ಇದನ್ನು ನೋಡೋದೇ ಒಂದು ರೀತಿಯ ವಿಸ್ಮಯ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇರುವಂತದ್ದು. ಅಂದ್ರೆ ಈಗ ಕಳೆದ ನಾಲ್ಕೈದು ದಿನದಿಂದ ಜಿಲ್ಲೆಯಲ್ಲಿ ಸುರಿತಿರುವ ಮಳೆಯಿಂದ ಈ ರೀತಿಯ ಫಾಲ್ಸ್ಗಳು ಸಾಕಷ್ಟು ಸೃಷ್ಟಿಯಾಗಿರುವಂತದ್ದು. ಇದು ಒಂದ್ ರೀತಿಯಲ್ಲಿ ಪ್ರಕೃತಿಯ ವಿಸ್ಮಯ ಅಂತಾನೆ ಹೇಳ್ಬೋದು, ಒಂದ್ ರೀತಿಯಲ್ಲಿ ಅದ್ಭುತ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಫಾಲ್ಸ್ಗಳನ್ನ ನೀವು ಕಣ್ ತುಂಬ್ಕೊಳ್ಳೋದಾದ್ರೆ ಈಗ ಸದ್ಯಕ್ಕೆ ಚಾರ್ಮಡಿಯ ಸಂಚಾರ ಬಂದಾಗಿರೋದ್ರಿಂದ ನಾವು ಇದನ್ನ ತೋರಿಸುವಂತ ಒಂದು ಪ್ರಯತ್ನ ಕೂಡ ಮಾಡ್ತಾ ಇರುವಂತದ್ದು. ಈ ಫಾಲ್ಸ್ ಇದು ಆಲೇಖಾನ್ ಫಾಲ್ಸ್ ಅಂತ. ಈಗ ಏನು ಚಾರ್ಮಡಿಯ ರಸ್ತೆಯ ಮಧ್ಯದಲ್ಲಿ ಬರುವಂತ ಈ ಫಾಲ್ಸ್ ಒಂದ್ ರೀತಿಯಲ್ಲಿ ಜುಳು ಜುಳು ನಿನಾದದ ರೀತಿಯಲ್ಲಿ ಹರಿತಿರುವಂತದ್ದು. ಆ ಒಂದು ರೀತಿಯಲ್ಲಿ ಹಾಲ್ನೊರೆಯಂತೆ ಫಾಲ್ಸ್ ನ ನೀರು ಈಗ ಹರಿಯುತ್ತಿರುವಂತದ್ದು. ಅಂದ್ರೆ ಸಾಕಷ್ಟು ಕಣ್ಣು ಕೂರೈಸುವ ರೀತಿಯಲ್ಲಿ ಈ ಫಾಲ್ಸ್ ಹರಿಯುತ್ತಿದೆ. ಅಂದ್ರೆ ಮಲೆನಾಡಲ್ಲಿ ಸುರಿತಿರುವ ಮಳೆಯಿಂದ ಸಾಕಷ್ಟು ಅನಾಹುತಗಳು ಕೂಡ ಕೆಲವು ಕಡೆ ಸಂಭವಿಸ್ತಿದ್ರೆ, ಇನ್ನು ಕೆಲವು ಕಡೆ ಅದ್ಭುತಗಳು ಕೂಡ ಸೃಷ್ಟಿಯಾಗ್ತಿರುವಂತದ್ದು. ಅದೇ ರೀತಿಯ ಪ್ರಕೃತಿಯ ವಿಸ್ಮಯ ಕೂಡ ಸೃಷ್ಟಿಯಾಗ್ತಿರುವಂತದ್ದು. ಒಂದ್ ರೀತಿಯಲ್ಲಿ ಮಂಜು ಒಂದ್ ಕಡೆ ಕಣ್ಣಿಗೆ ಮುದ ನೀಡಿದ್ರೆ ಫಾಲ್ಸ್ಗಳು ಒಂದ್ ರೀತಿ ಹಾಲ್ನೊರೆಯಂತೆ ಹರಿತಿರುವುದ್ರಿಂದ ಒಂದ್ ರೀತಿ ಮನಸ್ಸಿಗೆ ತೃಪ್ತಿ ಕೊಡುವಂತ ಭಾಸ ದೃಶ್ಯಗಳು ಈಗ ಕಣ್ಣಿಗೆ ಕಾಣಿಸ್ತಿರುವಂತದ್ದು. ಕಿರಣ್ ಜೊತೆ Veeresh Hosur, news eighteen Kannada, Chikkamagaluru.
Harpic news.